Hello friends, welcome to Manju Tech in Kannada. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ವಿಡಿಯೋದಲ್ಲಿ ಬ್ಯಾಕ್ಗ್ರೌಂಡಲ್ಲಿ ವೀಡಿಯೋಗಳು ಪ್ಲೇ ಆಗೋ ರೀತಿ ಯಾವ ರೀತಿ ಮಾಡ್ಬೋದು, ಬೇರೆ ಬೇರೆ ಥರ ವೀಡಿಯೋಸ್ನ ಪ್ಲೇ ಮಾಡ್ಬೋದು. ಅದೇ ಅಲ್ಲದೆ ನೀವು ಗ್ರೀನ್ ಸ್ಕ್ರೀನ್ನ ಕೂಡ ಬರೋ ಥರ ನೀವು ಮಾಡ್ಬೋದು. ಕಲರ್ಸ್ ಬೇರೆ ಬೇರೆ ಕಲರ್ಸ್ ಮಾಡ್ಬೋದು, ಬೇರೆ ಬೇರೆ ಇಮೇಜಸನ್ನು ಕೂಡ ಕ್ರಿಯೇಟ್ ಮಾಡ್ಬೋದು. ಈ ವಿಡಿಯೋನ ಯಾವ ರೀತಿ ಕ್ರಿಯೇಟ್ ಮಾಡ್ಬೇಕಂತ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ. ಈ ವಿಡಿಯೋವನ್ನು ಕೊನೆವರೆಗೆ ನೋಡಿ, ಮಿಸ್ ಮಾಡದೆ ನೋಡಿ. ಮತ್ತು ಈ ವಿಡಿಯೋಗೊಂದು ಲೈಕ್ ಕೊಡೋದನ್ನು ಮರಿಬೇಡಿ.
ಅದಕ್ಕೂ ಮುಂಚೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಇಲ್ಲಿವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ.
ಈ ವಿಡಿಯೋ ಎಡಿಟಿಂಗು ಕಂಪ್ಯೂಟ್ರಲ್ಲಿ, ಮೊಬೈಲಲ್ಲಿ ಎರಡರಲ್ಲಿ ಯೂಸ್ ಮಾಡ್ಬೋದು. ಫಸ್ಟ್ ನಿಮಗೆ ಕಂಪ್ಯೂಟ್ರಲ್ಲಿ ಯಾವ ರೀತಿ ಎಡಿಟ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ನೀವು ಫಸ್ಟ್ ಗೂಗಲ್ ಕ್ರೋಮಲ್ಲಿ ಗೂಗಲ್ ಓಪನ್ ಮಾಡಿ ಅನ್ಸ್ಕ್ರೀನ್ ಅಂತಂದು ಟೈಪ್ ಮಾಡಿದರೆ ಈ ಅನ್ಸ್ಕ್ರೀನ್ ಅಂತ ಇದೆಯಲ್ಲ, remove video background ಅಂತ, ಅದನ್ನು ಓಪನ್ ಮಾಡಿ. ಇದು ಯಾವುದೇ ಥರದ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡೋದೇನು ಬೇಕಾಗಿಲ್ಲ. ಇದು ಒಂದು ವೆಬ್ಸೈಟಲ್ಲಿ ಹೋಗಿ ಇದನ್ನು ಅಪ್ಲೋಡ್ ಮಾಡಿ ಮಾಡೋದು ಇದು ಕೆಲಸ. ಈಗ ನೋಡಿ, ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಇದರಲ್ಲೆಲ್ಲ ತೋರಿಸಿದರೆ ಈಗ ಅಪ್ಲೋಡ್ ಒಂದು ಯಾವುದೋ ಒಂದು ಸಣ್ಣ ಕ್ಲಿಪ್ಪು ನಿಮಗೆ ಸ್ಯಾಂಪಲಾಗಿ ತೋರಿಸ್ತೀನಿ. ಈ ಯಾವುದೋ ಒಂದು ಕಂಪ್ಯೂಟ್ರಲ್ಲಿ ಇರ್ತಕ್ಕಂಥ ಸ್ಯಾಂಪಲ್ ಕ್ಲಿಪ್ನ ಅಪ್ಲೋಡ್ ಮಾಡಿದ್ದೀನಿ. ಈಗ ನೋಡಿ, ಇದು ಪ್ರೊಸೆಸ್ ಆಗೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಇದೆಲ್ಲ ಪ್ರೊಸೆಸ್ ಆದಮೇಲೆ ಯಾವ ರೀತಿ ಚೇಂಜ್ ಮಾಡೋಕ್ಕಂತ ಹೇಳ್ತೀನಿ. ಇದು ಯಾವುದೇ ವೀಡಿಯೋದಲ್ಲಿ ನೋಡಿ, ಯಾವುದೋ ವಾಟರ್ ಮಾರ್ಕ್ ಇಲ್ಲ, ಇದು ಫ್ರೀಯೇ ಇರುತ್ತೆ, ನೋ ವಾಟರ್ ಮಾರ್ಕು. ನೀವು ಬ್ಯಾಕ್ಗ್ರೌಂಡಲ್ಲಿ ರಿಮೂವ್ ಮಾಡಿದರೆ ಈಗ ನೋಡಿ, ಚೇಂಜ್ ಬ್ಯಾಕ್ಗ್ರೌಂಡ್ ಅಂತ ಕೆಳಗಡೆ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನೀವು ಇಮೇಜ್ನ ವೀಡಿಯೋಸ್ನ ಬ್ಯಾಕ್ಗ್ರೌಂಡಲ್ಲಿ ನೀವು ಆ್ಯಡ್ ಮಾಡ್ಬೋದು. ಒಂದು ಸಾರಿ ಟ್ರೈ ಮಾಡಿ, ಬ್ಯೂಟಿಫುಲ್ ಆಗಿರುತ್ತೆ. ನೋಡಿ, ಈ ಥರ ನೀವು ವೀಡಿಯೋ ಮಾಡ್ಬೋದು. ನಿಮಗೆ ವೀಡಿಯೋ ಬೇಕಿಲ್ಲ ಅಂದರೆ ನೀವು ಗ್ರೀನ್ ಸ್ಕ್ರೀನಲ್ಲಿ ಮಾಡ್ಬೇಕಂದ್ರೆ ಗ್ರೀನ್ ಸ್ಕ್ರೀನ್ ಯೂಸ್ ಮಾಡ್ಕೊಂಡು ಗ್ರೀನ್ ಸ್ಕ್ರೀನ್ ಮಾಡ್ಬೋದು. ಇಲ್ಲ ಓನ್ಲಿ ಇಮೇಜ್ ಒಂದೇ ಇರಲಿ ಅಂದರೆ ಇಮೇಜ್ ಕೂಡ ಅಷ್ಟೇ ಮಾಡ್ಬೋದು. ಮತ್ತು ಬೇರೆ ಬೇರೆ ನಿಮಗೆ ಇಷ್ಟವಾಗಿರ್ತಕ್ಕಂಥ ಕ್ಲಿಪ್ಸ್ನೆಲ್ಲ ಯೂಸ್ ಮಾಡ್ಬೋದು. ನೀವು ಯಾವ ಥರ ಇದನ್ನು ಯೂಸ್ ಮಾಡ್ಕೊಂಡು ನೀವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ಬೋದು. ಇದು ಎಲ್ಲ ಫ್ರೀ ವರ್ಷನ್ ಇರುತ್ತೆ. ಇದನ್ನು ಇದೇ ರೀತಿ ಕಂಪ್ಯೂಟ್ರಲ್ಲಿ ಮಾಡಿದ್ದೀವಿ. ಈಗ ಡೌನ್ಲೋಡ್ ಮಾಡೋಣ. ಡೌನ್ಲೋಡ್ ಮಾಡಿದರೆ ಈ ವಿಡಿಯೋ ಕ್ಲಿಪ್ಪು ಡೌನ್ಲೋಡ್ ಆಗುತ್ತೆ. ಮತ್ತು ಇದರಲ್ಲಿ ಈ ಡೌನ್ಲೋಡ್ ಆಗಿರೋದಲ್ಲದೆ ಮತ್ತೆ ಒಂದು 3 ಕ್ಲಿಪ್ ಇದ್ದಾವೆ. ಅದು ಯಾವ ರೀತಿ ಅಂತ ತೋರಿಸ್ತೀನಿ. ಈ ಡೌನ್ಲೋಡ್ ಪಕ್ಕದಲ್ಲಿ ಯಾರೋ ಬಟನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ GF animated PNG, ಆಮೇಲೆ ಸಿಂಗಲ್ ಫ್ರೇಮ್ ಐತೆ. ಈಗ ಆ್ಯನಿಮೇಟೆಡ್ PNG ಮೇಲೆ ಕ್ಲಿಕ್ ಮಾಡಿದ್ದೀನಿ. ಅದರಲ್ಲಿ ಅದು ಯಾವ ರೀತಿ ಇರುತ್ತೆ ಅಂತ ತೋರಿಸ್ತೀನಿ. ಆ್ಯನಿಮೇಟೆಡ್ PNG ಅಂದರೆ ಓನ್ಲಿ ಇಮೇಜ್ ಅಷ್ಟೇ ಇರುತ್ತೆ. ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ. ನೋಡಿ, ಇದು ಇಮೇಜ್ ಒಂದೇ ಕಾಣ್ತಾ ಇದೆ. ಈಗ ಇದೇ ರೀತಿ ನಾನು ವೀಡಿಯೋನ ಡೌನ್ಲೋಡ್ ಮಾಡಿದ್ದೀನಲ್ಲ, ಅದು ಯಾವ ರೀತಿ ಪ್ಲೇ ಆಗುತ್ತೆ ಅಂತ ತೋರಿಸ್ತೀನಿ. ನೋಡಿ, ಈಗ ಪ್ಲೇ ಮಾಡಿ ತೋರಿಸ್ತೀನಿ ಇದನ್ನು.
ಈಗ ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ವಿಡಿಯೋ ಬಂದಿದೆ. ಇದೇ ರೀತಿ ನೀವು ಇನ್ನೊಂದು ಸಿಂಗಲ್ ಫ್ರೇಮ್ ಅಂತ ಯಾವ ರೀತಿ ಅಂದರೆ ಅದನ್ನು ಯಾವ ರೀತಿ ಯೂಸ್ ಮಾಡೋದಂತ ಡೌನ್ಲೋಡ್ ಮಾಡಿ ಸಿಂಗಲ್ ಫ್ರೇಮ್ ಅಂದರೆ ಏನಂತ ನಿಮಗೆ ತೋರಿಸ್ತೀನಿ. ಇದರಾಗ ಸಿಂಗಲ್ ಫ್ರೇಮ್ ಡೌನ್ಲೋಡ್ ಮಾಡ್ತೀನಿ. ಸಿಂಗಲ್ ಫ್ರೇಮು ಸ್ವಲ್ಪ ಇಂಟರ್ನೆಟ್ ಸ್ಪೀಡ್ ಇದ್ದರೆ ಇದು ಸ್ಪೀಡಾಗಿ ಆಗುತ್ತೆ. ಈಗ ನೋಡಿ ಡೌನ್ಲೋಡ್ ಆಗಿದೆ. ಅದನ್ನು ನೋಡಿ ಜಿಪ್ ಫೈಲಲ್ಲಿ ಡೌನ್ಲೋಡ್ ಆಗಿರುತ್ತೆ. ಫೋಲ್ಡರ್ ಓಪನ್ ಮಾಡಿ ಇದರಲ್ಲಿ ಸಿಂಗಲ್ ಫ್ರೇಮ್ ಅಂತಂದರೆ ಸಿಂಗಲ್ ಆಗಿ ಒಂದೊಂದೇ ಆಗಿ ಇಮೇಜಸ್ಸು ನೋಡಿ, ಒಂದೊಂದೇ ಇಮೇಜನ್ನು ನೀವು ಒಂದು ವಿಡಿಯೋದಲ್ಲಿ ಸಪ್ರೇಟಾಗಿ ಇಮೇಜಸ್ ಕ್ರಿಯೇಟ್ ಆಗ್ತವೆ. ಅದನ್ನು ವಿಡಿಯೋ ಎಡಿಟರ್ಗೆ ವಿಡಿಯೋ ಎಡಿಟಿಂಗ್ ಮಾಡೋದಕ್ಕೆ ಯೂಸ್ ಮಾಡ್ಬೋದು. ಇದೇ ರೀತಿ ನೀವು ಈಗ ಕಂಪ್ಯೂಟ್ರಲ್ಲಿ ಯಾವ ರೀತಿ ಮಾಡೋದಂತ ಮಾಡೋದು, ಬಟ್ ಕಂಪ್ಯೂಟ್ರ್ ಇಲ್ಲ ನಮ್ಮ ಹತ್ರ ಮೊಬೈಲ್ ಇದೆ ಅಂದರೆ ಅದರಲ್ಲಿ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸೇಮ್ ಟು ಸೇಮ್ ಇರುತ್ತೆ, ಆದರೂ ಅದರಲ್ಲಿ ಕೂಡ ಒಂದು ಸಾರಿ ತೋರಿಸ್ತೀನಿ. ಈಗ ಮೊಬೈಲಲ್ಲಿ ಬರೋಣ. ಮೊಬೈಲಲ್ಲಿ ಕೂಡ ಗೂಗಲ್ ಕ್ರೋಮ್ ಇರುತ್ತಲ್ಲ, ಅದು ಓಪನ್ ಮಾಡಿ, ಗೂಗಲ್ ಓಪನ್ ಮಾಡಿ, ಅದರಲ್ಲಿ ಕೂಡ ಅನ್ಸ್ಕ್ರೀನ್ ಅಂತಲೇ ಸರ್ಚ್ ಮಾಡಿ. ಅನ್ಸ್ಕ್ರೀನ್ ಸರ್ಚ್ ಮಾಡಿದರೆ ನಿಮಗೆ ಅನ್ಸ್ಕ್ರೀನ್ ಅಂತ ಒಂದು ವೆಬ್ಸೈಟ್ ಸಿಗುತ್ತೆ. ಈ ಥರ ನೋಡಿ ಅನ್ಸ್ಕ್ರೀನ್ ಅಂತ ಬಂದಿದೆ. ಅದರ ಮೇಲೆ ಕ್ಲಿಕ್ ಮಾಡಿದರೆ ಸೇಮ್ ಟು ಸೇಮು ನೀವು ಕಂಪ್ಯೂಟ್ರಲ್ಲಿ ಯಾವ ರೀತಿ ಓಪನ್ ಆಗಿರುತ್ತಲ್ಲ ಸೇಮ್ ಟು ಸೇಮ್ ಇದೇ ಅದೇ ಸೇಮು ಇದರಲ್ಲಿ ಮೊಬೈಲಲ್ಲಿ ಕೂಡ ಓಪನ್ ಆಗಿರೋದು ನೋಡಿ ತೋರಿಸ್ತಾ ಇದ್ದೀನಿ. ನೀವು ಕಂಪ್ಯೂಟ್ರಲ್ಲಿ ಬೇಕಾದರೆ ವೀಡಿಯೋ ನೋಡಿ, ಅದು ಇದು ಸೇಮ್ ಇರುತ್ತೆ. ನೆಕ್ಸ್ಟ್ ಸೇಮ್ ಟು ಸೇಮ್ ಈಗ ಒಂದು ಅದೇ ಕ್ಲಿಪ್ನ ಒಂದು ಅಪ್ಲೋಡ್ ಮಾಡಿ ತೋರಿಸ್ತೀನಿ. ಅಪ್ಲೋಡ್ ಕ್ಲಿಪ್ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಕ್ಲಿಪ್ಪನ್ನ ಎಲ್ಲಿ ವೀಡಿಯೋ ಮಾಡಿರ್ತೀರಲ್ಲ ಅದನ್ನು ಅಪ್ಲೋಡ್ ಮಾಡಿ ನೋಡಿ. ಸೆಲೆಕ್ಟ್ ಮಾಡಿದ್ದೀನಿ. ಸೆಲೆಕ್ಟ್ ಮಾಡಿ ಡನ್ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಓಪನ್ ಆಗುತ್ತೆ. ಇದು ಪ್ರೋಸೆಸ್ ಆಗೋದಕ್ಕೆ ಟೈಮ್ ತಗೊಳುತ್ತೆ, ಇಲ್ಲ ನಿಮಗೆ ಇಂಟರ್ನೆಟ್ ಸ್ಪೀಡ್ ಮೇಲೆ ಡಿಪೆಂಡು. ನೋಡಿ ಫಾಸ್ಟಾಗಿ ಆಯಿತು. ಈಗ ಇದರಲ್ಲಿ ನೀವು ಈಸಿಯಾಗಿ ನೀವು ಬ್ಯಾಕ್ಗ್ರೌಂಡನ್ನು ಚೇಂಜಸ್ ಮಾಡ್ಬೋದು. ಯಾವುದೇ ಥರದ ವಾಟರ್ ಮಾರ್ಕ್ ಇರೋಲ್ಲ. ನೀವು ಬ್ಯಾಕ್ಗ್ರೌಂಡ್ ಚೇಂಜ್ ಮಾಡೋಕಂದ್ರೆ ಸೇಮ್ ಕೆಳಗಡೆ ಚೇಂಜ್ ಬ್ಯಾಕ್ಗ್ರೌಂಡ್ ಅಂತ ಇರುತ್ತಲ್ಲ, ಅದಕ್ಕೆ ಕ್ಲಿಕ್ ಮಾಡಿದರೆ ನೀವು ಯಾವುದೇ ಆ್ಯನಿಮೇಟೆಡ್ ಏನಿರುತ್ತಲ್ಲ ವೀಡಿಯೋಸು ಅದನ್ನು ಚೇಂಜಸ್ ಮಾಡ್ತಾ ಹೋಗ್ಬೋದು. ಇದೇ ರೀತಿ ನೀವು ಚೇಂಜಸ್ ಮಾಡ್ಬೋದು. ನೀವು ಕಂಪ್ಯೂಟ್ರಲ್ಲಿ ಯಾವ ರೀತಿ ತೋರಿಸಿದ್ದೀನಲ್ಲ, ಇದು ಮೊಬೈಲಲ್ಲಿ ಕೂಡ ನೀವು ಚೇಂಜ್ ಮಾಡ್ಬೋದು. ಇದನ್ನು ನೀವು ಯೂಟ್ಯೂಬಲ್ಲಿ ಕೂಡ ಅಪ್ಲೋಡ್ ಮಾಡಿ ಈಸಿಯಾಗಿ ದುಡ್ಡನ್ನು ಗಳಿಸ್ಬೋದು. ಬೇರೆ ಬೇರೆ ಟೈಪಲ್ಲಿ ವೀಡಿಯೋ ಮಾಡ್ಬೋದು. ಬ್ಯಾಕ್ಗ್ರೌಂಡಲ್ಲಿ ನೀವು ಗ್ರೀನ್ ಸ್ಕ್ರೀನ್ ಯೂಸ್ ಮಾಡ್ಬೇಕನ್ನೋದೇನಿಲ್ಲ. ಇದೇ ಥರ ನೀವು ಮೊಬೈಲಲ್ಲಿ ಕೂಡ ಮಾಡ್ಬೋದು. ಕಂಪ್ಯೂಟರ್ ಇರಲೇಬೇಕನ್ನೋದೇನಿಲ್ಲ. ಮತ್ತು ಈ ವಿಡಿಯೋ ಎಲ್ಲರಿಗೂ ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತು ಈ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತು ಈ ವಿಡಿಯೋನ ಯಾವ ರೀತಿ ಡೌನ್ಲೋಡ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸೇಮ್ ಟು ಸೇಮ್ ಕೆಳಗಡೆ ಡೌನ್ಲೋಡ್ ಇರುತ್ತಲ್ಲ, ಅದು 3 ಡಾಟಲ್ಲಿ ನೀವೇನು 3 GIF animated single frame ಇದೆಯಲ್ಲ, ಇದು ಸಿಗುತ್ತೆ. ಮತ್ತು ಡೌನ್ಲೋಡ್ ಮಾಡಿ ಡೌನ್ಲೋಡ್ ಕೂಡ ಆಗುತ್ತೆ. ಸೇಮ್ ಟು ಸೇಮ್ ನಿಮ್ಮ ಮೊಬೈಲಲ್ಲೇ ಸೇವ್ ಆಗುತ್ತೆ. ಈ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.